ಕಳೆದ 55 ದಿವಸಗಳಿಂದ ಚುನಾವಣೆ ಪ್ರಚಾರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಕಾರ್ಯಕರ್ತರು ನಿರಂತರವಾಗಿ ಹಗಲು ರಾತ್ರಿ ಬಿಸಿಲೆನ್ನಲ್ಲದೆ ತೊಡಗಿಸಿಕೊಂಡು ಅನೇಕ ಸಭೆಗಳು, ಅನೇಕ ಪಾದಯಾತ್ರೆಗಳು, ಅನೇಕ ಜಾಥಾಗಳು, ಅನೇಕ ಕಾರ್ನರ್ ಬೈಠಕ್ಗಳು, ಹೀಗೆ ತುಂಬ ಯಶಸ್ವಿಯಾಗಿ ಚುನಾವಣಾ ಪ್ರಚಾರವನ್ನು ಕೈಗೊಂಡು ಪ್ರತಿಯೊಬ್ಬರ ಮನೆಗೆ ಮತ್ತು ಪ್ರತಿಯೊಬ್ಬರ ಮನ ಮುಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ ಕಾರ್ಯಕರ್ತರು. ಹೀಗೆ ಆ ಕಾರಣಕ್ಕಾಗಿ ಕಳೆದ ಎರಡು ಚುನಾವಣೆಗಳಕ್ಕಿಂತ 5% ಮತದಾನ ಜಾಸ್ತಿ ಆಗಿರ್ತದೆ. ಮತ್ತು ನಮ್ಮ ಸಭೆಗಳಿಗೆ ಜನಸಾಮಾನ್ಯರಂದರೆ ಮತದಾರರು ಹರಿದು ಬರುವ ಸಂಖ್ಯೆಯನ್ನು ನೋಡಿದಾಗ ಖಂಡಿತವಾಗಿಯೂ ಆ ಮತದಾರರ ಒಲವು ನರೇಂದ್ರ ಮೋದಿಯವರ ಪರವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿಯಾಗನ್ನು ಮಾಡಬೇಕು. ಅವರನ್ನು ಮಾಡಬೇಕಾದ್ರೆ ಈ ಕ್ಷೇತ್ರದ ಅಭ್ಯರ್ಥಿಯಾದಂಥ ನಾನು ನನಗೆ ಮತದಾನವನ್ನು ಮಾಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿಕೊಡ್ಬೇಕನ್ನುವಂಥ ದೃಢ ಸಂಕಲ್ಪವನ್ನು ಪ್ರತಿಯೊಬ್ಬರಲ್ಲಿ ನಾನು ನೋಡಿದ್ದೀನಿ. ನಿನ್ನೆ ನನಗನ್ನಿಸ್ತು, 5% ಇಂತಹ ಒಂದು ಸುಡು ಬಿಸಿಲಿನಲ್ಲಿಯೂ ಕೂಡ ಮತದಾನ ಜಾಸ್ತಿ ಆಗಿದೆ ಅಂದರೆ ಅದು ಭಾರತೀಯ ಜನತಾ ಪಕ್ಷದ ಪರವಾಗಿರುವಂಥ ಮತದಾನವನ್ನು ಜಾಸ್ತಿ ಆಗಿದೆ. ಹೀಗಾಗಿ ಒಟ್ಟಾರೆ ಚುನಾವಣೆಯ ಪ್ರಕ್ರಿಯೆ, ಚುನಾವಣೆಯ ಪ್ರಚಾರ ಭಾಳಷ್ಟು ಒಳ್ಳೆಯ ಯಶಸ್ವಿಯಾಗಿ ತಂತ್ರಗಾರಿಕೆಯನ್ನು ಹೆಣೆದು ಯಶಸ್ವಿಯಾಗಿದ್ದೀವಿ. ನಮ್ಮ ಒಂದು ತಂತ್ರಗಾರಿಕೆಯಲ್ಲಿ, ನಮ್ಮ ಒಂದು ಚುನಾವಣೆ ಪ್ರಚಾರದಲ್ಲಿ ಕಾಂಗ್ರೆಸ್ಸಿಗೆ ಹಿಂದಿಕ್ಕಿ ಕಮ್ಯುನಿಸ್ಟ್ ಪಕ್ಷ 2 ಪಟ್ಟು ಮುಂದೆ ಪ್ರಚಾರವನ್ನು ಮಾಡಿ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರನ್ನು ತಲುಪಲಿಕ್ಕೆ ಸಾಧ್ಯವಾಯಿತು. ಅದರ ಪರಿಣಾಮ ನಿನ್ನೆ ಮತದಾನದಲ್ಲಿ ನೋಡಿದ್ದೀವಿ. ಹೀಗಾಗಿ ಈ ಬಾರಿ ಕಳೆದ 2 ಬಾರಿಕ್ಕಿಂತ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಇಲ್ಲಿ ಭಾರತೀಯ ಜನತಾ ಪಕ್ಷ ವಿಜಯ.